ನಾನು ಈ ಭೂಮಿಯ ಮೇಲೆ ಏಕೆ ಜೀವಿಸುತ್ತಿದ್ದೇನೆ?
왜 우리가 이 땅에 살까? 무엇을 위해서 살까?
ನಾನು ಯಾವುದಕ್ಕಾಗಿ ಜೀವಿಸಬೇಕು?
앞으로 내 삶은 이 땅에서 끝나면 모든 것이 끝나는가?
ಈ ಭೂಮಿಯ ಮೇಲೆ ನನ್ನ ಜೀವನ ಮುಗಿದು ಹೋಗುತ್ತದೆಯೇ ಅಥವಾ ಬೇರೆ ಲೋಕವಿದೆಯೇ?
아니면 또 다른 세계가 있을까?
ಇಂತಹ ಪ್ರಶ್ನೆಗಳ ಬಗ್ಗೆ ಅನೇಕ ಜನರು ತುಂಬಾ ಕುತೂಹಲದಿಂದಿರುತ್ತಾರೆ.
많은 사람들이 그런 문제에 대해서 굉장히 궁금해하고 있습니다. 그 궁금한 내용을 하나님께서 이미 성경을 통해서 답을 다 주셨는데도 불구하고 하나님의 말씀 가운데 들어오지 못하다 보니까 영원한 세계를 만날 수가 없습니다.
ದೇವರು ನಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಸತ್ಯವೇದದ ಮೂಲಕ ಉತ್ತರಗಳನ್ನು ಈಗಾಗಲೇ ಒದಗಿಸಿದ್ದರೂ, ಮನುಕುಲವು ದೇವರ ವಾಕ್ಯವನ್ನು ಸ್ವೀಕರಿಸಲು ವಿಫಲವಾಗುವುದರಿಂದ ಅವರು ಶಾಶ್ವತ ಲೋಕವನ್ನು ಎದುರಿಸಲು ಸಾಧ್ಯವಿಲ್ಲ.
오늘 여러분과 더불어서 에덴 동산에서 잃어버렸던 그 생명과를 어떻게 하나님께서 되찾게 만들어 놓으셨는지 찾아보도록 하겠습니다.
ಇಂದು ನಿಮ್ಮೊಂದಿಗೆ ಏದೆನ್ ತೋಟದಲ್ಲಿ ಕಳೆದುಹೋದ ಜೀವವೃಕ್ಷವನ್ನು ದೇವರು ಹೇಗೆ ಪುನಃಸ್ಥಾಪಿಸಿದರು ಎಂಬುದರ ಕುರಿತು ದೇವರ ವಾಕ್ಯಗಳನ್ನು ನಾನು ಪರಿಶೀಲಿಸಲು ಬಯಸುತ್ತೇನೆ. ಒಂದು ತಿಮೊಥೆಯನಿಗೆ ಅಧ್ಯಾಯ ಆರು ವಚನ ಹನ್ನೊಂದನ್ನು ನೋಡೋಣ.
디모데전서 육 장 십일 절의 말씀을 함께 보겠습니다.
ಎಲೆ ದೇವರ ಮನುಷ್ಯನೇ, ನೀನಾದರೋ ಇವುಗಳಿಗೆ ದೂರವಾಗಿರು.
오직 너 하나님의 사람아 이것을 피하고 의와 경건과 믿음과 사랑과 인내 온유를 쫓으며 믿음의 선한 싸움을 어떻게 해요?
ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ನಾವು ಏನು ಮಾಡಬೇಕು? ಕ್ರಿಸ್ತ ನಂಬಿಕೆಯುಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನು ಮಾಡು.
믿음의 선한 싸움을 싸우라. 싸움의 결과로 뭘 얻으라고 했습니까?
ಹೋರಾಟದ ಫಲಿತಾಂಶವಾಗಿ ನಾವು ಏನನ್ನು ಹಿಡಿಯಬೇಕು?
우리가 영적인 어떤 악의 세력들과 싸우고 내 마음속에 있는 온갖 시험과 또 악한 생각과 또 악습과 자기와의 어떤 싸움에서도 싸워서 하나님께서 무엇을 얻으라고 했습니까?
ದುಷ್ಟಾತ್ಮಗಳ ವಿರುದ್ಧ ಹೋರಾಡುವುದರಿಂದ, ಎಲ್ಲಾ ರೀತಿಯ ಶೋಧನೆಯ ವಿರುದ್ಧ, ದುಷ್ಟ ಆಲೋಚನೆಗಳ ವಿರುದ್ಧ, ನಮ್ಮ ಹೃದಯದಲ್ಲಿರುವ ಕೆಟ್ಟ ಅಭ್ಯಾಸಗಳ ವಿರುದ್ಧ ಮತ್ತು ನಮ್ಮೊಂದಿಗೆ ನಡೆಯುವ ಯುದ್ಧದ ವಿರುದ್ಧ ಹೋರಾಡುವುದರಿಂದ ನಾವು ಏನನ್ನು ಪಡೆಯಬೇಕೆಂದು ದೇವರು ಬಯಸುತ್ತಾರೆ? ನಾವು ನಿತ್ಯಜೀವವನ್ನು ಬೆನ್ನಟ್ಟಬೇಕೆಂದು ಅವರು ಬಯಸುತ್ತಾರೆ.
영생을 얻으라.
ಮತ್ತಾಯನು ಅಧ್ಯಾಯ ಹದಿಮೂರನ್ನು ತೆಗೆಯೋಣ.
마태복음 십삼 삼십사 절의 말씀 보시면 예수께서 이 모든 것을 우리에게 비유로 말씀하시고 비유가 아니면 아무것도 말씀하지 아니하셨으니 이는 선지자로 말씀하신 바 내가 입을 열어 비유로 말하고 창세부터 감추인 것을 어떻게 한다고요?
ವಚನ ಮೂವತ್ನಾಲ್ಕನ್ನು ನೋಡೋಣ. ಯೇಸು ಈ ಮಾತುಗಳನ್ನೆಲ್ಲ ಜನರ ಗುಂಪುಗಳಿಗೆ ಸಾಮ್ಯರೂಪವಾಗಿ ಹೇಳಿದನು, ಸಾಮ್ಯವಿಲ್ಲದೆ ಒಂದನ್ನೂ ಹೇಳಲಿಲ್ಲ. ಹೀಗೆ ನಾನು ಬಾಯಿದೆರೆದು ಸಾಮ್ಯರೂಪವಾಗಿ ಉಪದೇಶಿಸುವೆನು. ಅವರು ಏನನ್ನು ಹೊರಪಡಿಸುವರು?
자, 우리 믿음의 최종 목적 바로 영생이라고 말씀을 주셨는데 창세로부터 이 모든 일들을 하나님께서 감추어 놓으셨더라고 했습니다.
ನಮ್ಮ ನಂಬಿಕೆಯ ಅಂತಿಮ ಗುರಿ ನಿತ್ಯಜೀವ ಎಂದು ದೇವರು ಪ್ರಕಟಪಡಿಸಿದ್ದಾರೆ. ಲೋಕ ಸೃಷ್ಟಿಯಾದಾಗಿನಿಂದ ಇವೆಲ್ಲವೂ ಮರೆಮಾಡಲ್ಪಟ್ಟಿವೆ.
자, 그렇다면 오늘 우리는 영생에 대한 이 비밀, 다시 말해 생명과의 이 진리를 어디에서부터 우리가 찾아야 되는가?
ಹಾಗಾದರೆ ಇಂದು ನಾವು ನಿತ್ಯಜೀವದ ರಹಸ್ಯವನ್ನು ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಜೀವವೃಕ್ಷದ ಕುರಿತು ಸತ್ಯವನ್ನು ಹುಡುಕಲು ಎಲ್ಲಿಂದ ಪ್ರಾರಂಭಿಸಬೇಕು?
창세로부터 감추어 두셨다고 하시니까 감추어진 그곳에 가서 찾아야 되겠죠.
ಸೃಷ್ಟಿಯಿಂದಲೂ ಅದು ಮರೆಯಾಗಿರುವುದರಿಂದ ನಾವು ಸೃಷ್ಟಿಯ ಇತಿಹಾಸವನ್ನು ಪರಿಶೀಲಿಸಬೇಕಲ್ಲವೇ?
네. 육십육 권 성경 책자 가운데는 창세의 역사가 담겨 있는 창세기에 가서 창세로부터 감추어진 것이 무엇인가를 찾아서 영생이라는 하나님께서 허락하신 그 축복 가운데로 나아가도록 합시다.
ಸತ್ಯವೇದದ ಅರವತ್ತಾರು ಪುಸ್ತಕಗಳಲ್ಲಿ ಸೃಷ್ಟಿಯ ಇತಿಹಾಸವನ್ನು ಒಳಗೊಂಡಿರುವ ಆದಿಕಾಂಡ ಪುಸ್ತಕಕ್ಕೆ ಹೋಗೋಣ ಮತ್ತು ಲೋಕ ಸೃಷ್ಟಿಯಾದಾಗಿನಿಂದ ಏನನ್ನು ಮರೆಮಾಡಲಾಗಿದೆ ಎಂಬುದನ್ನು ಕಂಡುಹಿಡಿಯೋಣ. ಹಾಗಾಗಿ ದೇವರು ನಮಗೆ ನೀಡುವುದಾಗಿ ವಾಗ್ದಾನ ಮಾಡಿದ ನಿತ್ಯಜೀವದ ಆಶೀರ್ವಾದವನ್ನು ನಾವು ಸ್ವೀಕರಿಸಬಹುದು.
예, 창세기 이 장을 보시면 하나님께서 인류를 위해서 에덴 동산을 창조하시고 거기에 인류 인생이 먹고 살 수 있는 생명과라는 귀한 열매를 허락해 주십니다.
ಆದಿಕಾಂಡ ಅಧ್ಯಾಯ ಎರಡರಲ್ಲಿ ದೇವರು ಮನುಕುಲಕ್ಕಾಗಿ ಏದೆನ್ ತೋಟವನ್ನು ಸೃಷ್ಟಿಸಿದರು ಮತ್ತು ಅಲ್ಲಿ ಮಾನವ ಜೀವನವನ್ನು ಪೋಷಿಸುವ ಜೀವವೃಕ್ಷದಿಂದ ಅಮೂಲ್ಯವಾದ ಹಣ್ಣನ್ನು ಒದಗಿಸಿದರು. ಅಧ್ಯಾಯ ಎರಡು ವಚನ ಎಂಟನ್ನು ನೋಡಿ.
이 장 팔 절의 말씀
ಆದಿಕಾಂಡ ಅಧ್ಯಾಯ ಎರಡು ವಚನ ಎಂಟು. ಅಧ್ಯಾಯ ಎರಡು ವಚನ ಎಂಟರಲ್ಲಿ ಹೀಗೆಂದು ಬರೆಯಲಾಗಿದೆ.
창세기 이 장 팔 절입니다. 이 장 팔 절의 말씀 보시면 여호와 하나님이 동방의 에덴 동산을 창설하시고 그 지으신 사람을 거기 두시고 여호와 하나님이 그 땅에서 보기에 아름답고 먹기에 좋은 나무가 나게 하시고 가운데는 생명나무와 함께 뭐도 있다고 선악을 알게 하는 나무도 있더라 했습니다.
ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೆನ್ ಸೀಮೆಯಲ್ಲಿ ಒಂದು ಉದ್ಯಾನವನವನ್ನು ಮಾಡಿ ತಾನು ರೂಪಿಸಿದ ಮನುಷ್ಯನನ್ನು ಅದರಲ್ಲಿ ಇರಿಸಿದನು. ಮತ್ತು ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿಯೂ ಇರುವ ಎಲ್ಲಾ ತರದ ಮರಗಳನ್ನು ಆ ಭೂಮಿಯಲ್ಲಿ ಬೆಳೆಯ ಮಾಡಿದನು. ಅದಲ್ಲದೆ ಆ ವನಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಬೇರೆ ಏನಿತ್ತು, ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಯಿಸಿದನು.
자, 우리에게 영생을 보장하고 허락해주는 생명나무도 있고 또 선악을 알게 하는 선악과 나무도 거기에 함께 두셨더라 했습니다.
ನಮಗೆ ನಿತ್ಯಜೀವವನ್ನು ಖಾತರಿಪಡಿಸುವ ಮತ್ತು ನೀಡುವ ಜೀವವೃಕ್ಷವಿತ್ತು ಮತ್ತು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರವನ್ನು ಸಹ ಅಲ್ಲಿ ಇರಿಸಲಾಯಿತು. ವಚನ ಹದಿನಾರನ್ನು ಓದುವುದನ್ನು ಮುಂದುವರಿಸೋಣ.
십육 절의 말씀 계속해서 합시다. 여호와 하나님이 그 사람에게 명하여 가라사대 동산 각종 나무의 실과는 네가 임의로 먹되 선악을 알게 하는 나무의 실과는 어찌하라고요?
ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲಾ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು. ನಾವು ಯಾವುದನ್ನು ತಿನ್ನಬಾರದು? ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು.
먹지 말라. 네가 먹는 날에 정녕 죽으리라 하시니라 하고 했습니다. 만들어 놓으신 수많은 어떤 종류의 나무들이 있었는데 이 중에 오늘 생명나무와 선악과 이 두 내용을 가지고 하나님의 감춰진 그 뜻을 한번 살펴보도록 합시다.
ಸೃಷ್ಟಿಸಲ್ಪಟ್ಟ ಹಲವಾರು ಮರಗಳಲ್ಲಿ ಜೀವವೃಕ್ಷ ಮತ್ತು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಮೂಲಕ ದೇವರ ಗುಪ್ತ ಚಿತ್ತವನ್ನು ಕಂಡುಕೊಳ್ಳೋಣ. ದೇವರು ಏದೆನ್ ತೋಟದಲ್ಲಿರುವ ಎಲ್ಲಾ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು ಎಂದು ಹೇಳಿದರು.
다른 것은 다 먹어도 좋지만 선악을 알게 하는 나무의 그 열매는 먹지 말라고 이렇게 말씀을 주셨습니다.
ಎಷ್ಟಾದರೂ ನಾವು ಆದಿಕಾಂಡ ಅಧ್ಯಾಯ ಮೂರನ್ನು ನೋಡಿದರೆ ಆದಾಮ ಮತ್ತು ಹವ್ವ ಸರ್ಪದಿಂದ ಶೋಧನೆಗೆ ಒಳಗಾದಾಗ ಏನಾಯಿತು?
그러나 아담과 하와는 창세기 삼 장으로 보면 결국 뱀의 꾀임을 받아 어찌합니까?
ಅವರು ಅದರ ಹಣ್ಣನ್ನು ತಿನ್ನುವಂತಾಯಿತು.
먹게 되죠. 사 장 사 절의 말씀 보시면 뱀이 여자에게 이르되 너희가 결코 죽지 아니하리라.
ಅಧ್ಯಾಯ ಮೂರು ವಚನ ನಾಲ್ಕು ನೋಡೋಣ. ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ. ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆದರ ಕೆಟ್ಟದ್ದರ ಭೇದವನ್ನು ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು.
너희가 그것을 먹는 날에는 너희 눈이 밝아 하나님과 같이 되어 선악을 알 줄을 하나님이 아시니라. 여자가 그 나무를 본즉 먹음직도 하고 보암직도 하고 지혜롭게 할 만큼 탐스럽기도 한 나무인지라.
ಆಗ ಸ್ತ್ರೀಯು ಆ ಮರದ ಹಣ್ಣು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದ್ದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು.
여자가 그 실과를 따먹고 자기와 함께한 남편에게도 주매 그도 먹은지라.
ಸಂಗಡ ಇದ್ದ ಗಂಡನಿಗೂ ಕೊಡಲು ಅವನು ತಿಂದನು.
이에 그들의 눈이 밝아 자기들의 몸이 벗은 줄 알고 무화과나무의 치마를 하였더라 하였습니다.
ಕೂಡಲೇ ಅವರಿಬ್ಬರ ಕಣ್ಣುಗಳು ತೆರೆದವು, ತಾವು ಬೆತ್ತಲೆಯಾಗಿದ್ದೆವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು.
자, 이렇게 해서 결국 아담과 하와는 선악과에 손을 대게 되었고 하나님의 준엄하신 그 법도를 어겨버리게 되었습니다.
ಈ ರೀತಿಯಾಗಿ ಆದಾಮ ಮತ್ತು ಹವ್ವ ಕೊನೆಗೆ ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರವನ್ನು ತಲುಪಿದರು ಮತ್ತು ದೇವರ ಕಟ್ಟುನಿಟ್ಟಿನ ನಿಯಮವನ್ನು ಮುರಿದರು.
자, 이렇게 되니까 결국 인류에게는 죄와 더불어서 사망이 이제 찾아오게 되었습니다.
ಆದ ಕಾರಣ ಪಾಪ ಮತ್ತು ಮರಣವು ಇಡೀ ಮನುಕುಲದ ಮೇಲೆ ಬಂದಿತು. ಇಡೀ ಮನುಕುಲವು ಈ ರೀತಿಯ ಮರಣದಡಿಯಲ್ಲಿ ಸಿಕ್ಕಿಹಾಕಿಕೊಂಡಿದೆ.
이런 이제 죽음 아래 갇혀있는 인류 인생들, 그렇다면 영원히 살 수 있는 길은 없는 것입니까?
ಹಾಗಾದರೆ ಅವರು ಶಾಶ್ವತವಾಗಿ ಬದುಕಲು ನಿಜವಾಗಿಯೂ ಯಾವುದೇ ಮಾರ್ಗವಿಲ್ಲವೇ? ಸಮಸ್ಯೆ ಇರುವಲ್ಲಿ ಪರಿಹಾರವೂ ಇರುತ್ತದೆ ಎಂಬ ಮಾತಿದೆ.
문제가 있는 그곳에 답이 있다는 사실은 진리입니다.
ಅವರು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದಿಂದ ತಿಂದರೂ ದೇವರು ಜೀವದ ಒಂದು ಮಾರ್ಗವನ್ನು ತೆರೆದರು.
비록 선악과 열매를 먹었다 할지라도 하나님께서 살 수 있는 길을 열어놓으신 중요한 부분이 창세기 삼 장 이십이 절에 있습니다.
ಪ್ರಮುಖ ಭಾಗವು ಆದಿಕಾಂಡ ಅಧ್ಯಾಯ ಮೂರು ವಚನ ಇಪ್ಪತ್ತೆರಡರಲ್ಲಿ ಅಡಗಿದೆ.
ವಚನ ಇಪ್ಪತ್ತೆರಡನ್ನು ನೋಡೋಣ.
이십이 절의 말씀 보시면 여호와 하나님이 가라사대 보라, 이 사람이 선악을 아는 일에 우리 중 하나같이 되었으니 그가 그 손을 들어 생명나무 실과도 따먹고 어떻게 한다고요?
ಮತ್ತು ಯೆಹೋವ ದೇವರು ಈ ಮನುಷ್ಯನು ಒಳ್ಳೇದರ ಕೆಟ್ಟದ್ದರ ಭೇದವನ್ನರಿತು ನಮ್ಮಲ್ಲಿ ಒಬ್ಬನಂತಾದನಲ್ಲ, ಇದರಿಂದ ಇವನು ಕೆಚಾಚಿ ಜೀವವೃಕ್ಷದ ಫಲವನ್ನು ಸಹ ತೆಗೆದು ತಿಂದು ಶಾಶ್ವತವಾಗಿ ಬದುಕುವವನಾಗಬಾರದು ಅಂದುಕೊಂಡು. ಫಲಿತಾಂಶ ಏನಾಗುತ್ತದೆ? ಇಲ್ಲಿ ಮುಖ್ಯವಾದ ವಿಷಯವೆಂದರೆ, ಒಳ್ಳೇದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಲಕ್ಷಣವೆಂದರೆ ಅದನ್ನು ತಿಂದಾಗ ಮರಣ ಮತ್ತು ಜೀವವೃಕ್ಷದ ಲಕ್ಷಣವೆಂದರೆ ನಿತ್ಯ ಜೀವ.
자, 여기서 중요한 것은 선악과는 먹으면 죽는다는 특징이 있고 생명과는 먹기만 하면 어떻게 된다고요?
ಈ ಎರಡು ಮರಗಳು ವಿರುದ್ಧ ಗುಣಲಕ್ಷಣಗಳನ್ನು ಹೊಂದಿವೆ.
영생할 수 있다는 서로 반대적인 어떤 특징을 가지고 있습니다.
ಒಂದನ್ನು ವಿಷವೆಂದು ಪರಿಗಣಿಸಬಹುದಾದರೂ ಇನ್ನೊಂದು ಸೇವಿಸಿದರೆ ನಿತ್ಯಜೀವವನ್ನು ನೀಡುತ್ತದೆ.
하나는 독약이라면 하나는 먹으면 영원히 살 수 있는 영생의 특징을 가지고 있다는 것을 우리 창세기 삼 장에서 하나님께서 일러주신 말씀 속에서 그 진리를 발견할 수가 있습니다.
ಆದಿಕಾಂಡ ಅಧ್ಯಾಯ ಮೂರರಲ್ಲಿ ಅದರ ಗುಣಲಕ್ಷಣಗಳನ್ನು ಪರಿಶೀಲಿಸುವ ಮೂಲಕ ನಾವು ದೇವರ ವಾಕ್ಯದಲ್ಲಿರುವ ಸತ್ಯವನ್ನು ಪ್ರಕಟಪಡಿಸಬಹುದು.